ಭಾರತ ಸರ್ಕಾರ ಮೇರಾ ಯುವ ಭಾರತ ಕಾರ್ಯ ಹಾಗೂ ಕ್ರೀಡಾ ಸಚಿವಾಲಯ ಸೇರಿದಂತೆ ವಿವಿಧ ಇಲಾಖೆಗಳ ಸಹಯೋಗದಲ್ಲಿ ಪ್ರಮುಖ ಕಾರ್ಯಕ್ರಮಗಳ ಕುರಿತು ಕಾರ್ಯಾಗಾರವು ಮಂಡ್ಯ ತಾಲೂಕಿನ ಕರ್ನಾಟಕ ರಾಜ್ಯ ಅಕ್ಕ ಮಹಾದೇವಿ ಮಹಾವಿಶ್ವವಿದ್ಯಾಲಯದ ಸ್ನಾತಕೋತ್ತರ ಕೇಂದ್ರದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಜಿಲ್ಲಾ ಕೌಶಲ್ಯ ಅಭಿವೃದ್ಧಿ ಅಧಿಕಾರಿ ನಾಗಾನಂದ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಕೇಂದ್ರ ಹಾಗೂ ರಾಜ್ಯ ಸರ್ಕಾರದಿಂದ ಯುವಕ ಯುವತಿಯರಿಗೆ ಉದ್ಯೋಗ ದೊರಕಿಸಿಕೊಡುವ ನಿಟ್ಟಿನಲ್ಲಿ ಹಲವಾರು ಯೋಜನೆಗಳಿದ್ದು, ಶಿಕ್ಷಣದ ಜೊತೆಗೆ ಕೌಶಲ್ಯ ತರಬೇತಿಯನ್ನು ಪಡೆಯಬೇಕು. ಇದರಿಂದ ಉದ್ಯೋಗ ಪಡೆಯಲು ಸಾಧ್ಯವಾಗುತ್ತದೆ. ಮಂಡ್ಯ ಜಿಲ್ಲೆಯಲ್ಲಿ ಯುವ ಸಮೂಹ ಹೆಚ್ಚಾಗಿದ್ದರೂ ಸಹ ಅವರಿಗೆ ಉದ್ಯೋಗ ದೊರಕಿಸಿಕೊಡುವ ನಿಟ್ಟಿನಲ್ಲಿ ಕಾರ್ಖಾನೆಗಳ ಸಂಖ್ಯೆಯ ಪ್ರಮಾಣ ಕಡಿಮೆ ಇದೆ ಅಂತ ಬೇಸರ ವ್ಯಕ್ತಪಡಿಸಿದರು.
ಓದು ಬರಹ ಮತ್ತು ಗಣಿತ ಅದು ಶಿಕ್ಷಣ ಅಲ್ಲ, ಅದು ಬರೀ ಸಾಕ್ಷರತೆ. ನಮ್ಮನ್ನು ನಾವು ತಿಳಿದುಕೊಳ್ಳುವುದು, ನಮ್ಮನ್ನು ನಾವು ಅರ್ಥ ಮಾಡಿಕೊಳ್ಳುವುದು, ನಮ್ಮನ್ನು ನಾವು ಬೆಳೆಸಿಕೊಳ್ಳುವುದು ಶಿಕ್ಷಣ, ಆ ಅರಿವು ಶಿಕ್ಷಣ. ಆದ್ರಿಂದ ಇವತ್ತು ನೀವು ನೋಡಿದಂಥ ಆರು ಇಲಾಖೆಗಳ ಅರಿವು ನಿಮ್ಮನ್ನು ನೀವೇ ಈಗ ಇಂಟ್ರೋಸ್ಪೆಕ್ಟ್ ಮಾಡ್ಕೊಳ್ಳಿ, ಪ್ರಶ್ನೆ ಮಾಡ್ಕೊಳ್ಳಿ. ಇಲ್ಲಿ ಹೇಳಿದ ತಜ್ಞರು ಹೇಳಿದ ವಿಷಯಗಳ ಬಗ್ಗೆ ನಮಗೆ ಎಷ್ಟು ಗೊತ್ತಿದೆ, ಅದು ಏನು ಗೊತ್ತಿದೆ ಅಂತ ನಿಮಗೆ ಗೊತ್ತಿದೆ, ನಾನು ಏನು ಗೊತ್ತಿದೆ ಅಂತ ಕೇಳಲ್ಲ. ಪ್ರತಿಯೊಂದರ ಬಗ್ಗೆ ಸರ್ ಹೇಳಿದಂಥ ಕೌಶಲ್ಯ ಅಭಿವೃದ್ಧಿ ಬಗ್ಗೆ ಜಿಲ್ಲಾ ಕೌಶಲ್ಯ ಅಭಿವೃದ್ಧಿ ಅಧಿಕಾರಿಗಳು ಹೇಳಿದ್ರು. ಇವತ್ತು ಸ್ಕಿಲ್ ಏನಿದೆ, ಕೌಶಲ್ಯ ಕೌಶಲ್ಯ ಭಾರತದಲ್ಲಿ ನಾವಿರೋದ್ರಿಂದ ಪ್ರತಿಯೊಬ್ಬರು, ಅದು ಆರ್ಟ್ಸ್ ಇರಲಿ, ಕಾಮರ್ಸ್ ಇರಲಿ, ಸೈನ್ಸ್ ಇರಲಿ, ಯಾವುದೇ ಸ್ಕೀಮ್ ಇರಲಿ, ಸ್ಪೋರ್ಟ್ಸ್ ಇರಲಿ, ನಾವು ಕೌಶಲ್ಯವನ್ನು ಹೊಂದಬೇಕಾಗಿದೆ, ಕೌಶಲ್ಯವನ್ನ ಜೊತೆ ಜೊತೆಯಲ್ಲೇ ಹೊಂದಬೇಕಾಗಿದೆ ಅನ್ನೋದನ್ನು ಅವ್ರು ಮನವರಿಕೆ ಮಾಡಿಕೊಟ್ರು. ನಾನು ಅವರಿಗೆ ಭರವಸೆಯನ್ನ ಕೊಡ್ತೇನೆ, ಮುಂದಿನ ದಿನಗಳಲ್ಲಿ ನಮ್ಮ ಕೇಂದ್ರ ಕೌಶಲ್ಯ ಅಭಿವೃದ್ಧಿಯ ತರಬೇತಿ ಕುರಿತು ಏನು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಕಾರ್ಯಕ್ರಮವನ್ನು ಹೊಂದ್ತಾ ಇದೆ, ಅದ್ರ ಜೊತೆ ನಾವು.
ಕರ್ನಾಟಕ ರಾಜ್ಯ ಅಕ್ಕ ಮಹಾದೇವಿ ಮಹಿಳಾ ವಿಶ್ವವಿದ್ಯಾಲಯ ಸ್ನಾತಕೋತ್ತರ ಕೇಂದ್ರದ ವಿಶೇಷಾಧಿಕಾರಿ ಡಾಕ್ಟರ್ ವಿಷ್ಣು ಶಿಂದೆ ಮಾತನಾಡಿ, ಈ ದಿನ ಆರು ಇಲಾಖೆಯಿಂದ ಸಿಗುವ ಮಾಹಿತಿಯನ್ನು ಜಿಲ್ಲಾ ಮಟ್ಟದ ಅಧಿಕಾರಿಗಳಿಂದ ವಿದ್ಯಾರ್ಥಿಗಳಿಗೆ ನೀಡಲಾಗಿದೆ. ಇದನ್ನು ಇಲಾಖೆಗಳ ಜೊತೆ ಕೈಜೋಡಿಸಿ ಇಲ್ಲಿ ಪಡೆದ ಮಾಹಿತಿಯನ್ನು ವಿದ್ಯಾರ್ಥಿಗಳ ಮೂಲಕ ಪ್ರತಿಯೊಬ್ಬರಿಗೂ ಮುಟ್ಟಿಸುವ ಕೆಲಸ ಮಾಡಬೇಕು ಅಂತ ಹೇಳಿದರು.
ಟೈಮಲ್ಲಿ ಪ್ರತಿ ಡಿಸ್ಟಿಕ್ಕಲ್ಲೂ ಒಂದೊಂದು ಬ್ಯಾಂಕ್ ಅಂತ, ಲೀಡ್ ಬ್ಯಾಂಕ್ ಅಂತ ಆಗಿದೆ. ಸೊ ಲೀಡ್ ಬ್ಯಾಂಕ್ ಏನು ವರ್ಕ್ ಮಾಡುತ್ತೆ ಅಂತಂದ್ರೆ, so it works between district administration, ಅಂದರೆ ಸ್ಟೇಟ್ ಗೌರ್ಮೆಂಟು, ಕಸ್ಟಮರ್ಸು ಮತ್ತು ಬ್ಯಾಂಕ್, ಈ ಮೂರು ಜನಗಳ ಮಧ್ಯೆ ಏನಾದರೂ ಇಶ್ಯೂಸ್, ಈಗ ಕಸ್ಟಮರ್ಸ್ ಇಂದ ಏನಾದ್ರು ಇಶ್ಯೂಸ್ ಬಂತು, ಇಲ್ಲಾಂದ್ರೆ ಗೌರ್ಮೆಂಟ್ ಇಂಪ್ಲಿಮೆಂಟಿಂಗ್ ಏಜೆನ್ಸಿ, ಈಗ ಸ್ಟೇಟ್ ಗೌರ್ಮೆಂಟ್ ಏನಾದ್ರು ಪ್ರಾಜೆಕ್ಟ್ಸ್ ಏನಾದ್ರು ಪ್ರೋಗ್ರಾಮ್ಸ್ ತಂದ್ರೆ ಅದು ಇಂಪ್ಲಿಮೆಂಟ್ ಹೇಗೆ ಮಾಡ್ತಾರೆ, ಏನಿರುತ್ತೆ ಅಂತ, ಸೊ ನಮ್ಮ ಮುಖಾಂತರ ಬ್ಯಾಂಕ್, ಲೀಡ್ ಬ್ಯಾಂಕ್ ಮುಖಾಂತರ ಅದನ್ನ ಜನಗಳಿಗೆ ತಲುಪಬೇಕು ಅಂತ ರೂಟ್ ಮಾಡ್ತಾರೆ. So this is the major work of lead bank. And first of all, like, thanks for the like university people for organizing such a good program.
Cyber crime police ಠಾಣೆಯ ಅಧಿಕಾರಿ ಮಂಜೇಗೌಡ ಮಾತನಾಡಿ, ವಿದ್ಯಾರ್ಥಿಗಳು ಸೈಬರ್ ಕ್ರೈಮ್ನಲ್ಲಿ ಬಹಳ ಎಚ್ಚರಿಕೆ ವಹಿಸಬೇಕು ಅಂತ ಸಲಹೆ ನೀಡಿದರು.
ಮೊಬೈಲ್ ಇಲ್ಲ ಅನ್ನಂಗಿಲ್ಲ, ಯಾರ ಹತ್ರ ಸಹ ಇಂಟರ್ನೆಟ್ ಇಲ್ಲ ಅಂತ ಇಲ್ಲ, ಯಾರ ಹತ್ರ ಸಹ ಲ್ಯಾಪ್ಟಾಪ್ ಇಲ್ಲ ಅಂತ ಇಲ್ಲ. ಯಾರ ಹತ್ರ ಇಲ್ಲ ಅಲ್ವಾ? ಯಾರ ಹತ್ರ ಯಾರ ಹತ್ರ ಇಲ್ಲ ಅಲ್ಲಿ ಮೊಬೈಲು?
ಅಲ್ವಾ? ಅಮೃತ ಇದ್ದಿದ್ರೆ ಈಗ ನೀವು ಚೆಕ್ ಮಾಡಿ, ಯಾರು ಯಾರು ಎಷ್ಟೋ ಜನ ಪೆನ್ ಇಲ್ಲ, ಎಷ್ಟೋ ಜನ ನೋಟ್ಬುಕ್ ಇಲ್ಲ, ಬಟ್ ಮೊಬೈಲ್ ಎಲ್ಲಾರ್ದು ಇದೆ. ಯಾಕಂದ್ರೆ ಮಿಸ್ ಮಾಡಲ್ಲ ಯಾರು ಸಹ, ಒಂದು ಸೆಕೆಂಡ್ ಸಹ ಮಿಸ್ ಮಾಡಲ್ಲ. ಈವನ್ ಬೆಳಿಗ್ಗೆ ಒಂದು ನಮ್ಮ ಮನೆಗಳಲ್ಲಿ.
ಸಮಾರಂಭದಲ್ಲಿ ಲೀಡ್ ಬ್ಯಾಂಕ್ ವ್ಯವಸ್ಥಾಪಕರಾದ ಅರುಣ್ ಕುಮಾರಿ, ಭಾರತೀಯ ಅಂಚೆ ಇಲಾಖೆಯ ಅಂಚೆ ಅಭಿವೃದ್ಧಿ ಅಧಿಕಾರಿ ನಾಗರಾಜು ಹಾಗೂ ಇನ್ನಿತರರಿದ್ದರು. ಇದೇ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಿಗೆ ಪ್ರಮಾಣ ವಚನ ಬೋಧಿಸಲಾಯಿತು. ಮಂಡ್ಯ ತಾಲೂಕಿನ ಮತ್ತಳ್ಳಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾ ಆವರಣದಲ್ಲಿ ಕೃಷಿ ವಿಶ್ವವಿದ್ಯಾನಿಲಯದ ವಿದ್ಯಾರ್ಥಿಗಳು ಮತ್ತು ಮತ್ತಳ್ಳಿ ಗ್ರಾಮದ ಹಿರಿಯ ವಿದ್ಯಾರ್ಥಿಗಳು ಸೇರಿ ಕಳೆದ ಹತ್ತು ದಿನಗಳ ಹಿಂದೆ ರಾಗಿಯಲ್ಲಿ ಭಾರತದ ನಕ್ಷೆ ಬರೆದು ಗಮನ ಸೆಳೆದರು. ನಕ್ಷೆಯು ಸ್ವಾತಂತ್ರ್ಯ ದಿನಾಚರಣೆ ದಿನಕ್ಕೆ ಹಚ್ಚ ಹಸಿರಿನಂತೆ ಕಂಗೊಳಿಸುವಲ್ಲಿ ಯಶಸ್ವಿಯಾಯಿತು. ಕಾರ್ಯಕ್ರಮದಲ್ಲಿ ಸ್ವಾತಂತ್ರ್ಯೋತ್ಸವದ ಅಂಗವಾಗಿ ಶಾಲೆಯ ಎಸ್ಡಿಎಂಸಿ ಮಾಜಿ ಅಧ್ಯಕ್ಷರಾದ ಕೆಂಪೇಗೌಡರು ಶಾಲೆಯ ಹಳೆ ವಿದ್ಯಾರ್ಥಿಗಳಿಗೆ ನೋಟ್ಬುಕ್ ವಿತರಣೆ ಮಾಡಿದರು.
ರಾಹುಲ್ ಕೊಡ್ಸ ವಿಶಾಲ ಕೊಡೋಗ್ರ ಅವ್ರಿಗೆ ಬುಕ್ ಕೊಡ್ಬೇಕಂತ ಹೋಗ್ರು.
ಕಾರ್ಯಕ್ರಮದಲ್ಲಿ ಶಾಲೆಯ ಮಕ್ಕಳು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆಸಿಕೊಟ್ಟರು. ನಂತರ ಶಾಲೆಯ ಹಿರಿಯ ವಿದ್ಯಾರ್ಥಿ ಮತ್ತಳ್ಳಿ ಸಚಿನ್ ಮಾತನಾಡಿ, ಸರ್ಕಾರ ಮಕ್ಕಳನ್ನು ಸಮಾಜದ ಮುಖ್ಯವಾಹಿನಿಗೆ ತರಲು ಹಾಗೂ ಶಿಕ್ಷಣವನ್ನು ನೀಡಲು ಹತ್ತು ಹಲವು ಕಾರ್ಯಕ್ರಮ ಹಮ್ಮಿಕೊಂಡಿದೆ ಅಂತ ಹೇಳಿದರು.
ಬಹಳ ಸ್ವತಂತ್ರ ದಿನಾಚರಣೆಯನ್ನು ಸಹ ಅದ್ಧೂರಿಯಾಗಿ ವಿಜೃಂಭಿಸಿ ರಾಗಿ ಪೈರನ್ನು ಬರ ರಾಗಿ ಪೈರಲ್ಲಿ ಭಾರತದ ನಕ್ಷೆಯನ್ನು ಬರೆದು ತುಂಬ ಚೆನ್ನಾಗಿ ಈ ವರ್ಷ ಪ್ರತಿ ವರ್ಷಕ್ಕಿಂತ ಈ ವರ್ಷ ಚೆನ್ನಾಗಿ ಸ್ವತಂತ್ರೋತ್ಸವ ದಿನ ಆಗಿದೆ. ಇದು ಜೊತೆಗೆ ಈ ಸರ್ಕಾರಿ ಶಾಲೆಯಲ್ಲೇ ಯಾಕೆ ಈ ರೀತಿ ಮಾಡುದು ಅಂತಂದರೆ, ಇವತ್ತೇನು ಸಮಾಜದಲ್ಲಿ ಸರ್ಕಾರಿ ಶಾಲೆಯಲ್ಲಿ ದಾಖಲಾತಿ ಸಂಖ್ಯೆಗಳು ಕಡಿಮೆ ಆಗ್ತಾ ಬರ್ತಾದೆ. ದಯವಿಟ್ಟು ಜನಸಾಮಾನ್ಯರು ಇವೆಲ್ಲನೂ ಅರ್ಥ ಮಾಡ್ಕೊಂಡು ಸರ್ಕಾರ ವಿದ್ಯಾರ್ಥಿಗೋಸ್ಕರ ಹತ್ತು ಹಲವು ಯೋಜನೆಗಳನ್ನು ಕೊಡ್ತಾ ಇದೆ. ದಯವಿಟ್ಟು ಅವೆಲ್ಲ ಮನಗಂಡು ಗ್ರಾಮಸ್ಥರು ಹೆಚ್ಚಿನ ಸಂಖ್ಯೆಯಲ್ಲಿ ಸರ್ಕಾರಿ ಶಾಲೆಗಳಿಗೆ ಮಕ್ಕಳುಗಳನ್ನು ಸೇರಿಸಬೇಕು ಅನ್ನೋ.
ಸ್ಥಳದಲ್ಲಿ ಶಾಲೆಯ ಮುಖ್ಯ ಶಿಕ್ಷಕರಾದ ಅನ್ಶಿಯಾ ಖಾನಂ, ಚಾಮೇಗೌಡ, ಕೆಂಪೇಗೌಡ ಸೇರಿದಂತೆ ಅನೇಕರಿದ್ದರು. ಮಂಡ್ಯದ ಜಿಲ್ಲಾ ಪಂಚಾಯಿತಿ ಕಾವೇರಿ ಸಭಾಂಗಣದಲ್ಲಿ ಸಚಿವ ಚೆಲುವರಾಯಸ್ವಾಮಿ ಅಧ್ಯಕ್ಷತೆಯಲ್ಲಿ ಮಹತ್ವದ ಸಭೆ ನಡೆಯಿತು. ಕಾರ್ಮಿಕ ಸಂಘಟನೆಗಳ ಸಮಸ್ಯೆ ಕುರಿತು ಮುಖಂಡರೊಂದಿಗೆ ಸಚಿವರು ಮಾತನಾಡಿದರು. ಕರ್ನಾಟಕ ಪ್ರಾಂತ ಕೃಷಿ ಕಾರ್ಮಿಕರ ಸಂಘದ ಸಮಸ್ಯೆಗಳ ಬಗ್ಗೆ ಅಧಿಕಾರಿಗಳೊಂದಿಗೆ ಸಭೆ ನಡೆಸಿದರು.
ಎಂ ಪಿ ಎಂ ಪಿ ಸಾಹೇಬರು ಇದ್ದಾಗ ಕೂಡ ನಾವು ಅರ್ಜಿ ಕೊಟ್ಟಿದ್ದೀವಿ ಸರ್, ಸ್ಮಶಾನಕ್ಕೆ ಮಂಜೂರು ಮಾಡಿಕೊಡಿ ಅಂತ. ತಾವು ಮಾಡ್ಕೊತೀವಿ, ಸ್ಟಾರ್ಟಿಂಗ್ ಸೆಕ್ಷನ್ ಮಾಡಿಕೊಡಿ ಅಂತಂದ್ರೆ ತಾವು ನೀವು ಕೂಡ ಒಂದು.
ಸಮಸ್ಯೆಗಳ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಸಚಿವರು ಪಡೆದುಕೊಂಡರು. ಮಂಡ್ಯ ಜಿಲ್ಲೆಯಲ್ಲಿ ನಿವೇಶನ ಹಂಚಿಕೆಗೆ ಭೂಮಿ ಗುರುತು, ಅಕ್ರಮವಾಗಿ ಜಾಗ ಒತ್ತುವರಿ, ರಸ್ತೆ ನಿರ್ಮಾಣ, ಆರ್ಟಿಸಿ ಸಮಸ್ಯೆ, ಹಕ್ಕುಪತ್ರ ವಿತರಣೆ ವಿಳಂಬ, ಸ್ಮಶಾನ ಜಾಗ ಒತ್ತುವರಿ, ಮೂಲಭೂತ ಸಮಸ್ಯೆಗಳ ಬಗ್ಗೆ ಮಾಹಿತಿಯನ್ನು ಕಾರ್ಮಿಕ ಮುಖಂಡರು ನೀಡಿದರು.
ಜನಕ್ಕೆ ಹಕ್ಕುಪತ್ರ ಸಿಕ್ಕಿದೆ ಸರ್. ಇನ್ನೂ ಹದಿನಾಲ್ಕು ಮಂದಿಗೆ ಸಿಗಬೇಕು. ಅದರಲ್ಲಿ ಎಂಟು ಮಂದಿ ನೈಂಟಿ ಫೋರ್ ಅರ್ಜಿ ಆಲ್ರೆಡಿ ಪೆಂಡಿಂಗ್ ಇದೆ ಸರ್ ಅವ್ರದ್ದು. ಇನ್ನು ಉಳಿದಂತವ್ರು ಆರು ಜನ ಅಲ್ಲಿ ಆಲ್ರೆಡಿ ಇದ್ದಾರೆ ಸರ್. ನಾನು ಸುಮಾರು ಬಾರಿ ಒತ್ತಾಯ ಮಾಡ್ತಾ ಅದನ್ನ ನೋಟ್ ಮಾಡ್ತೀನಿ.
ಆಯ್ತು ಆಯ್ತು, ಒಂದು ನಿಮಿಷ ನೋಡಪ್ಪ. ಎಲ್ಲ ಯಾವ್ದಾದ್ರು ಕಾರಣಕ್ಕೆ ವಜಾ ಆಗಿ ಕೊಡದೇ ಇದ್ರೆ, ಸ್ಥಳದಲ್ಲಿ ಜಾಗ ಇದ್ದು ಕೊಡ್ಲಿಕ್ಕೆ ಅವಕಾಶ ಇದ್ದು ಎಲಿಜಿಬಲ್ ಇದ್ರೆ ಅದನ್ನು ಡಿ ಸಿ ಅವ್ರಿಗೆ ಅವ್ರಿಗೆ ಹೇಳಿ, ಯಾರು ಫಲಾನುಭವಿಗಳಿರ್ತಾರೆ ಡಿ ಸಿಗೆ ಒಂದು ಅಪ್ಲೈ ಮಾಡಪ್ಪ ಅಂತ. ಡಿ ಎ ಸಿ ಅವರಿಗೆ ನೀವೇ ರಿಕ್ವೆಸ್ಟ್ ಮಾಡಿ, ಹಿಂಗೆ ಹೇಳಿದ್ದಾರೆ ಡಿ ಸಿ ಅವರು ಮಿನಿಸ್ಟ್ರು, ಅದನ್ನು ವಾಪಸ್ ಹಾಕಿ ನಾವು ಮಾಡಿಕೊಡ್ತೀವಿ, ಸ್ಥಳದಲ್ಲಿ ಮಾಡೋಕ್ಕೆ ಅವಕಾಶ ಇದೆ ಅಂತೇಳಿ ನೀವೇ ಕೋಆರ್ಡಿನೇಟ್ ಮಾಡಿ ಸಮ ಸಮಸ್ಯೆ ಬಗೆಹರಿಸಿ.
ಸರ್, ಈ ವಿಚಾರವಾಗಿ ಇಡೀ ವಿಚಾರವಾಗಿ
ಸರ್ ಸರ್ ಅಲ್ಲ, ಕೃಷಿಗಳ ಪರವಾಗಿ ಸರ್ ಸರ್ ಒಬ್ರು ಬರೋದಿಲ್ಲ ಸರ್.
ಆಯ್ತು, ಸಬ್ಜೆಕ್ಟ್ ವೈಸ್ ಹೋಗೋಣ ತಡ್ರಿ, ಆಯ್ತು.
ಇಡೀ ರಾಜ್ಯದಾಗ್ಲಿ ನಿವೇಶನ, ವಸತಿ ಮತ್ತು ಭೂಮಿದು ಬಹಳ ವಿಪರೀತ ಸಮಸ್ಯೆಗಳಿದೆ. ಆದ್ರೆ ಇವತ್ತು ಯಾವ್ಯಾವ ಜಮೀನುಗಳನ್ನ ಕೊಡಬಾರ್ದು ಅಂತ ಇದೆ, ಆ ಜಮೀನುಗಳನ್ನು ಪರಿಶೀಲಿಸಿ ಒನ್ ಟೈಮ್ ಸೆಟಲ್ಮೆಂಟ್ ಇಡೀ ರಾಜ್ಯಕ್ಕೆ ನಿವೇಶನ, ವಸತಿ ಹಕ್ಕುಪತ್ರ ಏನೇ ಇದ್ರೂ ಒನ್ ಟೈಮ್ ಸೆಟಲ್ಮೆಂಟ್ ಅಲ್ಲಿ ಸೆಟಲ್ಮೆಂಟ್
ಅದು ಅದು ಪ್ರಯತ್ನ ನಡೀತಾ ಇದೆ.
ಅದ್ ಮಾಡಿದ್ರೆ ಪರಿಹಾರ ಆಗುತ್ತೆ ಸರ್.
ಆಗತ್ತೆ ಆಗತ್ತೆ.
Sir, next.
ಅಲ್ಲಿ ಫೀಸಿಬಲ್ ಇಲ್ಲ ಸರ್ ಅದು. ಅದು ಆಲ್ಟರ್ನೇಟ್ ಕೊಟ್ರೆ ಅಲ್ಲಿಗೆ ಮೂರು ಜನ ಇಒಗಳು ಬಂದಿದ್ರು ಸರ್ ನೋಡಕ್ಕೆ. ಇವ್ರುಗಳು ಯಾರು ಬರಲಿಲ್ಲ. ಹಿಂದೆ ವೆಂಕಟೇಶ್ ಅಂತ ಇದ್ರು, ಇವ್ರುಗಳೇ ಸತ್ತೋಗವ್ರೆ ಅಂತ ಪರಿಸ್ಥಿತಿ ನಮ್ಗೆ ಹಕ್ಕುಪತ್ರ ಸಿಕ್ಕಿಲ್ಲ.
ಇಲ್ಲ, ಏ ಒಂದು ಕೆಲಸ ಮಾಡ್ರಿ ತಹಸೀಲ್ದಾರೆ, ಈಗ ನಿಮಗೆ ಗೊತ್ತಾದ್ ನೋಡಿದ್ದೀರಾ?
ಸರ್, ನೋಡಿದ್ದೀವಿ ಸರ್.
ಸಭೆಯಲ್ಲಿ ಜಿಲ್ಲಾಧಿಕಾರಿಗಳಾದ doctor Kumara, C E O Nandini, S P Mallikarjuna Baladandi ಸೇರಿದಂತೆ ವಿವಿಧ ಸಂಘಟನೆಗಳ ಮುಖಂಡರು ಭಾಗಿಯಾಗಿದ್ದರು. ಮಂಡ್ಯ ಜಿಲ್ಲಾ ಪಂಚಾಯತ್ ವತಿಯಿಂದ ಸಖಿ ಸುರಕ್ಷಾ ವಿನೂತನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದ್ದು, ಕಾರ್ಯಕ್ರಮದ ಅಡಿಯಲ್ಲಿ ಮುಟ್ಟಿನ ಕಪ್ ವಿತರಣೆ ಕಾರ್ಯಕ್ರಮಕ್ಕೆ ಕೃಷಿ ಸಚಿವರು ಹಾಗೂ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವ ಚೆಲುವರಾಯಸ್ವಾಮಿ ಚಾಲನೆ ನೀಡಿದರು. ಸರ್ ವಿಶ್ವೇಶ್ವರಯ್ಯ ಕ್ರೀಡಾಂಗಣದಲ್ಲಿ ನಡೆದ ಸ್ವಾತಂತ್ರ್ಯ ದಿನಾಚರಣೆ ಕಾರ್ಯಕ್ರಮದಲ್ಲಿ ಹತ್ತು ಜನ ಆಶಾ ಕಾರ್ಯಕರ್ತರಿಗೆ ಸಾಂಕೇತಿಕವಾಗಿ ಮುಟ್ಟಿನ ಕಪ್ಗಳನ್ನು ವಿತರಿಸಿ ಮಾತನಾಡಿದ ಅವರು, ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ಸಚಿವರಾದ ಪ್ರಿಯಾಂಕ ಖರ್ಗೆ ಅವರ ಸಹಕಾರದಿಂದ ಕಂಪನಿಗಳ ಸಾಮಾಜಿಕ ಹೊಣೆಗಾರಿಕೆ ಹಿನ್ನೆಲೆಯಲ್ಲಿ ಈ ಕಾರ್ಯಕ್ರಮವನ್ನು ರೂಪಿಸಿರುವುದಾಗಿ ಅವರು ಹೇಳಿದರು. ಸಮಾರಂಭದಲ್ಲಿ ಜಿಲ್ಲಾ ಪಂಚಾಯತ್ ಸಿಇಒ ನಂದಿನಿ ಸೇರಿದಂತೆ ಅನೇಕ ಗಣ್ಯರು ಹಾಜರಿದ್ದರು. ಶೀಘ್ರದಲ್ಲೇ ರಾಜ್ಯದ ಜನತೆಗೆ ಧರ್ಮಸ್ಥಳ ತನಿಖೆ ವಿಚಾರ ತಿಳಿಸುತ್ತಾರೆ ಅಂತ ಮದ್ದೂರಿನಲ್ಲಿ ಡಿಕೆ ಸುರೇಶ್ ತಿಳಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳು ಈಗಾಗಲೇ ತಮ್ಮ ಅಭಿಪ್ರಾಯ ತಿಳಿಸಿದ್ದಾರೆ. ಧರ್ಮಸ್ಥಳ ಪವಿತ್ರವಾದ ಸ್ಥಳ, ಮಂಜುನಾಥ ಸ್ವಾಮಿಯ ಭಕ್ತರು ರಾಜ್ಯದ ಎಲ್ಲ ಕಡೆ ಇದ್ದಾರೆ ಅಂತ ಹೇಳಿದರು. ಅಪಕೀರ್ತಿ ಆಗದ ರೀತಿ ನೋಡಿಕೊಳ್ಳೋದು ಎಲ್ಲರ ಕರ್ತವ್ಯ. ಧರ್ಮಸ್ಥಳಕ್ಕೆ ಬಂದಿರುವ ಆರೋಪಗಳನ್ನು ಸಾರ್ವಜನಿಕರ ಮುಂದಿಡಲು ತನಿಖೆ ನಡೆಯುತ್ತಿದೆ. ತನಿಖೆಯಿಂದ ಸತ್ಯಾಸತ್ಯತೆ ಹೊರಬರುತ್ತೆ ಅಂತ ಹೇಳಿದರು. ಬಿಜೆಪಿ ಪ್ರತಿಭಟನೆ ವಿಚಾರವಾಗಿ ಮಾತನಾಡಿದ ಅವರು, ಇದು ರಾಜಕೀಯ ವಸ್ತುವಲ್ಲ, ಧರ್ಮ ನಂಬಿಕೆ ವ್ಯವಸ್ಥೆ. ಮಂಜುನಾಥನ ಮೇಲಿರುವ ನಂಬಿಕೆ, ಮಂಜುನಾಥನ ನಂಬಿದವರನ್ನ ಕೈಬಿಡಲ್ಲ ಅನ್ನೋ ವಿಶ್ವಾಸ ಇದೆ. ಇದು ಶೀಘ್ರದಲ್ಲೇ ರಾಜ್ಯದ ಜನತೆಗೆ ತನಿಖೆ ವಿಚಾರ ತಿಳಿಯುತ್ತೆ ಅಂತ ಹೇಳಿದರು.
ಅವ್ರಿಗೇನು ಮಾಹಿತಿ ಇದೆ ಅಂತ ನನಗೆ ಗೊತ್ತಿಲ್ಲ. ಅದು ಪವಿತ್ರವಾದಂಥ ಒಂದು ಸ್ಥಳ. ಎಲ್ರಿಗೂ ಕೂಡ ನಂಬಿಕೆ ಮೇಲೆ ಧರ್ಮಸ್ಥಳದ ಮಂಜುನಾಥನನ್ನು ನಂಬಿ ಬಹಳಷ್ಟು ಜನ ಭಕ್ತಾದಿಗಳು ರಾಜ್ಯದಲ್ಲಿ, ಹೊರ ರಾಜ್ಯದಲ್ಲಿ ಎಲ್ಲ ಕಡೆ ಇದ್ದಾರೆ. ಅದಕ್ಕೆ ಅಪಕೀರ್ತಿ ಆಗದೆ ಇರೋ ರೀತಿ ನೋಡ್ಕೋಬೇಕಾದಂಥದ್ದು ಎಲ್ಲರ ಕರ್ತವ್ಯ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಸರ್ಕಾರ ಬಂದ ಕೆಲವೊಂದು ಆರೋಪಗಳನ್ನ ಸಾರ್ವಜನಿಕರಿಗೆ ಮುಕ್ತವಾಗಿ ಇಡಬೇಕು ಅಂತ ಹೇಳಿ ಇವತ್ತು ತನಿಖೆಯನ್ನು ಮಾಡ್ತಾ ಇದೆ. ಆ ತನಿಖೆ ಏನು ಹೊರ ಬರುತ್ತೆ ಅಂತಕ್ಕಂಥದ್ದನ್ನು ನಾವು ಕಾದು ನೋಡಬೇಕಾಗಿದೆ. ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ತಮ್ಮ ಅಭಿಪ್ರಾಯವನ್ನು ತಿಳಿಸಿದ್ದಾರೆ.
ಈ ವಿಚಾರದಾಗ ಬಿಜೆಪಿಯವರು ಪ್ರತಿಭಟನೆ ಮಾಡ್ತಾರೆ ಸರ್.
ಇದು ರಾಜಕೀಯ ವಸ್ತು ಅಲ್ಲ, ಇದು ಇದು ಧರ್ಮ ನಂಬಿಕೆಯ ವ್ಯವಸ್ಥೆ. ಮಂಜುನಾಥನ ಮೇಲೆ ಇಟ್ಟಿರ್ತಕ್ಕಂಥ ನಂಬಿಕೆ. ಖಂಡಿತ ನಂಬದವರನ್ನ ಮಂಜುನಾಥ ಯಾರನ್ನೂ ಕೈ ಬಿಡಲ್ಲ ಅಂತಕ್ಕಂಥ ವಿಶ್ವಾಸ ನಮ್ಮೆಲ್ರಿಗೂ ಕೂಡ ಇದೆ. ಇದು ಅತಿ ಶೀಘ್ರದಲ್ಲೇ ಸರ್ಕಾರ ರಾಜ್ಯದ ಜನರಿಗೆ ಮತ್ತು ರಾಷ್ಟ್ರಕ್ಕೆ ಏನು ವಿಚಾರಗಳಿದೆ ಎಲ್ಲವನ್ನು ಕೂಡ ತನಿಖೆಯ ವಿಚಾರಗಳನ್ನು ತಿಳಿಸ್ತಾರೆ.
ಈ ಸಂದರ್ಭದಲ್ಲಿ ಮದ್ದೂರು ಕ್ಷೇತ್ರದ ಶಾಸಕರಾದ ಕದೂರು ವೃದೇಶ್ ಸೇರಿದಂತೆ ಅನೇಕರಿದ್ದರು. ಪಾಂಡವಪುರ ಪಟ್ಟಣದ ಹೃದಯ ಭಾಗದಲ್ಲಿರುವ ಬಿಜಿಎಸ್ ಶಾಲಾ ಆವರಣದಲ್ಲಿ ಕೃಷ್ಣ ಜನ್ಮಾಷ್ಟಮಿ ಪ್ರಯುಕ್ತ ದೇವಲೋಕವನ್ನೇ ಧರೆಗಿಳಿಸಿದಂತಹ ವಿಶಿಷ್ಟ ಹಾಗೂ ಅರ್ಥಗರ್ಭಿತ ಕಾರ್ಯಕ್ರಮ ಯಶಸ್ವಿಯಾಗಿ ನೆರವೇರಿತು. ಕಾರ್ಯಕ್ರಮವನ್ನು ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಹೇಮಗಿರಿ ಶಾಖೆಯ ಗೌರವ ಕಾರ್ಯದರ್ಶಿಗಳಾದ ಡಾಕ್ಟರ್ ಜೆ ಎನ್ ರಾಮಕೃಷ್ಣರವರು ಉದ್ಘಾಟಿಸಿದರು. ಬಾಲಕ ಬಾಲಿಕೆಯರೊಂದಿಗೆ ಕೃಷ್ಣ ಪೂಜೆಯಲ್ಲಿ ಕೂಡ ಅವರು ಪಾಲ್ಗೊಂಡರು. ಈ ವೇಳೆ ಮಾತನಾಡಿದ ಕೃಷ್ಣೇಗೌಡರು, ದುಷ್ಟ ಶಿಕ್ಷಕ ಶಿಷ್ಟ ರಕ್ಷಕನಾದ ಶ್ರೀಕೃಷ್ಣನ ಜೀವನ ಸ್ಫೂರ್ತಿದಾಯಕ. ಇಂತಹ ಹಬ್ಬಗಳ ಮೂಲಕ ಮಕ್ಕಳಿಗೆ ಸಂಸ್ಕೃತಿ, ಭಕ್ತಿ ಮತ್ತು ಸಾಂಸ್ಕೃತಿಕ ವೈವಿಧ್ಯತೆಯನ್ನು ತಲುಪಿಸುವುದು ಪೋಷಕರು ಹಾಗೂ ಶಿಕ್ಷಕರ ಪ್ರಮುಖ ಜವಾಬ್ದಾರಿ ಅಂತ ಹೇಳಿದರು. ಕಳೆದ ಆರು ವರ್ಷಗಳಿಂದ ನಿರಂತರವಾಗಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಂಡು ಬರುತ್ತಿರುವ ಬಿಜಿಎಸ್ ಸಂಸ್ಥೆಯ ಶಿಕ್ಷಕ ವರ್ಗದವರಿಗೆ ಮತ್ತು ಇದಕ್ಕೆ ಸಹಕಾರ ನೀಡಿದ ಪೋಷಕರಿಗೆ ಕೃಷ್ಣೇಗೌಡರು ಅಭಿನಂದನೆ ಸಲ್ಲಿಸಿದರು.
ಮುಂದಿನ ಭೀಷಣ ಯುದ್ಧದಲ್ಲಿ ಮುಂದಿನ ಭೀಷಣ ಯುದ್ಧದಲ್ಲಿ ದುಷ್ಟರಿಂದ ದುಷ್ಟರನ್ನೇ ಸಂಹಾರ ಮಾಡಬೇಕು ಅನ್ನೋ ಸಂಕಲ್ಪಕ್ಕೆ ನಾನು ಒಪ್ಪಿದ್ದೀನಿ ಅಂತ ಹೇಳಿ ಶ್ರೀಕೃಷ್ಣ ಪರಮಾತ್ಮ ಭಗವದ್ಗೀತೆಯಲ್ಲಿ ಹೇಳ್ತಾನೆ. ಅಂದ್ರೆ ಬಹುಶಃ ಈ ಜ ಪ್ರಪಂಚದಲ್ಲಿ ಏನಾದರೂ ಕೂಡ ದುಷ್ಟ ಶಕ್ತಿಗಳನ್ನು ಹೋಗಲಾಡಿಸಬೇಕು ಅಂತ ಶಕ್ತಿ ಮೊದಲ ಪ್ರಯತ್ನ ಇತ್ತು ಅಂತ ಹೇಳಿದ್ರೆ ಅದು ಕೃಷ್ಣನ ತಂತ್ರಗಳೇ. ಯಾವ ಕಾರಣಕ್ಕೂ ಕೃಷ್ಣ ನಿಷ್ಠುರ ಮಾಡ್ತಿರ್ಲಿಲ್ಲ, ಶತ್ರುವನ್ನು ಕೂಡ ಬಹಳ ಪ್ರೀತಿಯಿಂದ ಕರ್ಕೋತಿದ್ದ. ಆದರೆ ಅವನು ಹೆಂಗ್ ಸಂಹಾರ ಮಾಡಬೇಕು, ಅವನು ಹೆಂಗೆ ಬಾಲ ಕತ್ತರಿಸ್ಬೇಕು ಅನ್ನೋದು ಕೂಡ ಶ್ರೀಕೃಷ್ಣನ್ ಗೊತ್ತು. ಅಂತಹ ಉದಾತ್ತ ಮನಸ್ಸುಳ್ಳಂಥ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನ ಕಳೆದ ಏಳೆಂಟು ವರ್ಷಗಳಿಂದ ನಮ್ಮ ಶಿಕ್ಷಣ ಸಂಸ್ಥೆ ಬಹಳ ಚೆನ್ನಾಗಿ ಮಾಡ್ಕೊಂಡು ಬರ್ತಿದ್ದಾರೆ.
ಮಕ್ಕಳು ಕೃಷ್ಣನ ವಿವಿಧ ಅವತಾರಗಳಲ್ಲಿ ವೇಷಧಾರಣೆ ಮಾಡಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಮೆರೆದಿದ್ದು, ಪೋಷಕರು ಮಕ್ಕಳ ಪ್ರತಿಭೆ ನೋಡಿ ಹರ್ಷೋದ್ಗಾರ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಪೋಷಕರು ತಮ್ಮ ಮಕ್ಕಳ ಪ್ರತಿಭೆ ಬಗ್ಗೆ ವಾಹಿನಿಯೊಂದಿಗೆ ಮಾತನಾಡಿ ಪ್ರಶಂಸೆ ವ್ಯಕ್ತಪಡಿಸಿದರು.
ರುಕ್ಮಿಣಿ ರಾಧೆ ಮಾಡೋಣ ಅನ್ಕೊಂಡ್ವಿ. ಲಾಸ್ಟ್ ಇಯರ್ ಎಲ್ಲ ಕೃಷ್ಣನ್ ಮಾಡಿದ್ವಿ. ಈ ಇಯರು ಸರಿ ರಾಧೆ ಮಾಡೋಣ ಅಂದ್ಬಿಟ್ಟು ರಾಧೆ ಮಾಡಿದ್ವಿ.
ನಿಮಗೆ ಯಾವ ಏನ್ ಅನ್ನಿಸ್ತಾ ಇದೆ ಈ ಕಾರ್ಯಕ್ರಮ?
ಆ?
ಕಾರ್ಯಕ್ರಮ ನೋಡಿ ಏನೆಲ್ಲ ಅನಿಸ್ತಾ ಇದೆ ನಿಮ್ಗೆ?
ಅಲ್ಲ, ನಮಗೂ ಜೋಶ್ ಇರುತ್ತೆ, ನೆಕ್ಸ್ಟ್ ಇಯರ್ ಇನ್ನೂ ಡಿಫ್ರೆಂಟ್ ಆಗಿ ಮಾಡಬೇಕು ಅನ್ನೋದು ಇಂಟ್ರೆಸ್ಟ್ ಇರುತ್ತೆ.
ಕೃಷ್ಣನ ವೇಷ ತೊಟ್ಟ ಮಕ್ಕಳು ಕೂಡ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು.
ಆಗ್ತಿದೆ, ಯಾಕಂದ್ರೆ ಎಲ್ಲ ರೀತಿಯಲ್ಲೂ ಮಕ್ಕಳು ಇಲ್ಲಿ ಅವ್ರನ್ನ ತೋರಿಸ್ಕೋಬೋದು, ಅವ್ರ ಟ್ಯಾಲೆಂಟ್ ಏನಂತ ಅವಕಾಶ ಮಾಡಿಕೊಟ್ಟಿದ್ದಾರೆ. ನಮ್ಮ ಡಾಕ್ ನಮ್ಮ ಸೆಕ್ರೆಟರಿ ಆದ doctor J N Ramakrishnegowda sir ಅವರಿಗೆ ನಾವು ತುಂಬ ಹೃದಯದ ಧನ್ಯವಾದನ ಹೇಳ್ತೀವಿ. ಇಲ್ಲಿ ಮಕ್ಕಳಿಗೆ ಅಷ್ಟೇ ಅಲ್ಲದೆ ಪೋಷಕರಿಗೂ ಸಹ ಒಂದು ಅವಕಾಶವನ್ನು ನೀಡ್ತಿದ್ದಾರೆ.
ಸಮಾರಂಭದಲ್ಲಿ ಹಿರಿಯ ಪತ್ರಕರ್ತ ಮಲ್ಲೇಶ್, ಸಿ ರಮೇಶ್, ಜಯರಾಮು, ಚೆನ್ನಮಾಧು, ಕುಮಾರ್, ಕೃಷ್ಣೇಗೌಡ, ಮಧು ಸೇರಿದಂತೆ ಅನೇಕರು ಪಾಲ್ಗೊಂಡಿದ್ದರು. ಸ್ವಾತಂತ್ರ್ಯ ದಿನಾಚರಣೆಯ ಅಂಗವಾಗಿ ಫ್ರೆಂಡ್ಸ್ ರಿಕ್ರಿಯೇಷನ್ ಕ್ಲಬ್ನ ವತಿಯಿಂದ ಕೆಆರ್ಪೇಟೆ ತಾಲೂಕಿನ ಕಿಕ್ಕೇರಿ ವತಿಯಿಂದ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಸನ್ಮಾನ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿತ್ತು. ಸಮಾರಂಭದಲ್ಲಿ ಪ್ರತಿಭಾವಂತ ವಿದ್ಯಾರ್ಥಿಗಳಾದ ಮಮತಾ, ಗಾನವಿ, ಅಮೃತ, ಕೀರ್ತನಾ, ಶ್ವೇತಾ, ಕಾವ್ಯರವರಿಗೆ ಕ್ಲಬ್ನ ಪದಾಧಿಕಾರಿಗಳು ಆತ್ಮೀಯವಾಗಿ ಸನ್ಮಾನಿಸಿದರು. ಈ ಹಿನ್ನೆಲೆಯಲ್ಲಿ ಫ್ರೆಂಡ್ಸ್ ಕ್ಲಬ್ನ ಸದಸ್ಯರು ವಿದ್ಯಾರ್ಥಿಗಳಿಗೆ ಶುಭಾಶಯ ಕೋರಿದರು ಮತ್ತು ಮುಂದಿನ ವಿದ್ಯಾಭ್ಯಾಸಕ್ಕೆ ಉತ್ತೇಜನ ನೀಡಿದರು. ಕಾರ್ಯಕ್ರಮದಲ್ಲಿ ಅಧ್ಯಕ್ಷರಾಗಿ ಮಾತನಾಡಿದ ಕ್ಲಬ್ನ ಅಧ್ಯಕ್ಷರಾದ ಕೃಷ್ಣೇಗೌಡ, ನಿಮ್ಮ ಸಾಧನೆ ನಮ್ಮ ಹಳ್ಳಿ ಹೆಮ್ಮೆಯಾಗಿದ್ದು, ಇನ್ನು ಮುಂದಿನ ಹಂತಗಳಲ್ಲಿ ಇನ್ನಷ್ಟು ಶ್ರಮವಹಿಸಿ ಉನ್ನತ ಶಿಕ್ಷಣದ ಕಡೆಗೆ ಹೆಜ್ಜೆಯಿಡಬೇಕು. ಈ ಸಾಧನೆ ಒಂದು ಅಪರೂಪದ ಮೈಲಿಗಲ್ಲಾಗಬೇಕು ಅಂತ ಸಲಹೆ ನೀಡಿದರು. ಸಮಾರಂಭದಲ್ಲಿ ಜಯರಾಮು, ರವಿ, ಉಮೇಶ್, ನೀಲಕಂಠಯ್ಯ, ಲಿಂಗರಾಜೇಗೌಡ, ಬಾಲಚಂದ್ರ ಸೇರಿದಂತೆ ಇತರೆ ಪದಾಧಿಕಾರಿಗಳು ಪಾಲ್ಗೊಂಡಿದ್ದರು.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.